ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಪ್ಪದೆ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಕಮೆಂಟ್ ಮಾಡ್ತಾ ಇರ್ತೀರಾ ತುಂಬ ಚೆನ್ನಾಗೆ. ತುಂಬ ಜನದ ಕ್ವಶನ್ ಏನಂದರೆ, ಮನೆಗೆ ಎಷ್ಟಾಯಿತು ಅಮೌಂಟು, ನಾವು ಕಟ್ಟಿಸ್ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. ಅದಕ್ಕೆಲ್ಲ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಎಷ್ಟಾಯಿತು ಏನು ಅಂತ ಹೇಳಿ ನಾನೆಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರ ಎಲ್ರಿಗೂ ಹೇಳ್ತೀನಿ. ಇವತ್ತು ಶುಕ್ರವಾರ ಪೂಜೆ ಮಾಡಿಬಿಟ್ಟು ಇವಾಗ ಹೊಸ ಮನೆ ಹತ್ರ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಪಿ ಒ ಪಿ ಡಿಸೈನ್ ಆಗಿದೆ, ಹಾಗೆ ಕಬೋರ್ಡ್ ಡಿಸೈನ್ ಎಲ್ಲ ಆಗಿದೆ ವುಡ್ ವರ್ಕಿಂದು. ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಜನ ಚೆನ್ನಾಗೈತೆ, ಎಷ್ಟಾಯಿತು ಅಮೌಂಟು ಏನು ಅಂತ ಹೇಳಿ ಕೇಳಿದ್ರಿ. ಅದಕ್ಕೇ ಇವಾಗ ಪಿ ಒ ಪಿ ಡಿಸೈನ್ ಎಲ್ಲ ನಿಮಗೆ ಶೇರ್ ಮಾಡಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡ್ತಾ ಇರ್ರಿ. ಹಾಗೆ ತುಂಬ ಜನ ಅಡ್ರೆಸ್ ಕೇಳ್ತಾ ಇರ್ತೀರ, ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲ ಯಾವ ಊರು, ಎಲ್ಲಿರೋದು ನಿಮ್ಮ ಮನೆ ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತೀರ. ನಮ್ಮೂರು ಬಂದುಬಿಟ್ಟು ಹುಣಸೆಹಳ್ಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು, ಹುಣಸೆಹಳ್ಳಿ ಅಂತ. ಜೋಗನಹಳ್ಳಿಯಿಂದ ಒಂದು ಐದು ಕಿಲೋಮೀಟ್ರ್ ಇದೆ. ತುಂಬ ಜನ ಕೇಳಿದ್ರಿ ಅಡ್ರೆಸ್ ಹೇಳಿ ಬರ್ತೀವಿ ಗೃಹ ಪ್ರವೇಶಕ್ಕೆ ಅಂತ ಹೇಳಿ. ದಯವಿಟ್ಟು ಎಲ್ಲರೂ ಬನ್ನಿ. ಕಾರ್ಡ್ ಹೊಡ್ಸಿದ ಮೇಲೆ ಎಲ್ರಿಗೂ ಇನ್ವೈಟ್ ಮಾಡ್ತೀವಿ, ಎಲ್ಲರೂ ಬನ್ನಿ ಅಂತೇಳಿ ಹೇಳ್ತಾ ಬನ್ನಿ ಇವಾಗ ಹೊಸ ಮನೆ ಹೊಸ ಮನೆ ಹತ್ರ ಹೋಗೋಣ. ಪಿ ಒ ಪಿ ಡಿಸೈನ್ ಯಾವ ರೀತಿ ಬಂದೈತೆ, ಹಾಗೆ ವುಡ್ ವರ್ಕಿಂದು ಎಷ್ಟು ಅಮೌಂಟ್ ಆಯಿತು ಅಂತ ಹೇಳಿ ಹೇಳ್ತಿರ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಅಡುಗೆನೂ ಆಗಿತ್ತು. ಒಂದೇ ಸತಿ ಊಟ ಮಾಡ್ಕೊಂಡು ಹೋಗೋಣ, ಮುದ್ದೆ ಆರಿದ್ರೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ಹುಂಚೆ ಉಳ್ಸೊಪ್ಪು ಮುದ್ದೆ ಹಾಗೆ ಹಪ್ಪಳ ಕರೆದಿದ್ವಿ. ಊಟ ಮಾಡಿಕೊಂಡು ಬಂದ್ವಿ. ಯಾಕಂದರೆ ಮುದ್ದೆ ಆರಿದ್ರೆ ಊಟ ಮಾಡೋಕ್ಕಾಗಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಊಟ ಮಾಡ್ಕೊಂಡು ಬಂದ್ವಿ ಮನೆ ಹತ್ರ. ನೋಡಿ ಫ್ರೆಂಡ್ಸ್, ಹಳೆ ಮಣ್ಣೆಲ್ಲ ಏರ್ಸಿದ್ವಲ್ಲ, ಅದನ್ನೆಲ್ಲ ಜೆ ಸಿ ಬಿ ಕರೆಸ್ಬಿಟ್ಟು ಅಳಿಸಿ ಅದ್ರ ಮೇಲಕ್ಕೆ ಹೊಸ ಮಣ್ಣು ಅಳಿಸಿದ್ದೀವಿ. ಒಂದು ಐವತ್ತು ಲೋಡ್ ಆಯಿತು. ತುಂಬಾ ತಗ್ಗಿತ್ತಲ್ಲ, ಇದಷ್ಟು ಮುಚ್ಚೋ ಅಷ್ಟೊತ್ತಿಗೆ ತುಂಬಾ ಮಣ್ಣು ಎಳ್ಕೊಳ್ತು. ಇದು ಸೆಟ್ ಮಣ್ಣು ಥರ ಬಿಳಿದು ಬರುತ್ತಲ್ಲ, ಅದನ್ನು ಒಂದು ಇಪ್ಪತ್ತೈದು ಲೋಡ್ ಹೊಡ್ಸಿದ್ವಿ. ಒಂದು ಹತ್ತು ಲೋಡು ಕೆಂಪು ಮಣ್ಣು ಹೊಡ್ಸಿದ್ವಿ. ಯಾಕಂದರೆ ಇದು ಮಳೆ ಬಂದರೆ ಎಲ್ಲ ಕೊರ್ಕೊಂಡೋಗುತ್ತೆ, ಮಳ್ಳು ಥರ ಇರುತ್ತಲ್ಲ, ಕೊರ್ಕೊಂಡೋಗುತ್ತೆ ಅಂತೇಳಿ ಎಲ್ಲ ಅರಳಿಸ್ಬಿಟ್ಟು ಹಿಂಗೆ ನೀಟ್ ಮಾಡಿಸಿದ್ದೀವಿ. ಮನೆ ಮುಂದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಎಲ್ಲನ ಮಣ್ಣೆಲ್ಲ ಅಳಿಸಿರೋದಕ್ಕೆ. ಇವಾಗ ಇಲ್ಲಿ ಪಿಟ್ಗುಂಡಿ ತೆಗ್ದಿದ್ದಾರೆ, ಇನ್ನು ರಿಂಗೆಲ್ಲ ಇಳಿಸ್ಬೇಕು, ಇನ್ನು ಇಳಿಸಿಲ್ಲ ರಿಂಗೆಲ್ಲನ. ಏಳು ರಿಂಗ್ ತಗೊಂಬಂದಿದ್ದೀವಿ. ಪಿ ಒ ಪಿ ಡಿಸೈನು ಈ ರೀತಿ ಬಂದಿದೆ, ಅವರೇ ಮಾಡಿಸಿದ್ದಾರೆ ಮೇಸ್ತ್ರಿ ಅವರು. ಇದಕ್ಕಿನ್ನೂ ಲೈಟಿಂಗ್ಸು ಮತ್ತು ಪೇಂಟ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಎರಡು ಫ್ಯಾನಿಗೆ ಬಿಟ್ಟಿದ್ದಾರೆ, ಅದು ಮಧ್ಯದಲ್ಲಿ ಝೂಮರ್ ಲೈಟ್ ಏನಾದರೂ ಹಾಕ್ಬೋದು ಅಂತ ಹೇಳಿ ಬಿಟ್ಟಿದ್ದಾರೆ. ಈ ಥರ ಇದೆ ಪಿ ಒ ಪಿ ಡಿಸೈನ್.
ವೆಯ್ಟ್ಲೆಸ್ ಇದು ಪಿ ಒ ಪಿ ಡಿಸೈನ್ ಮಾಡಿರೋದು. ಒಂಥರ ರೊಟ್ಟು ಟೈಪ್ ಬರುತ್ತಲ್ಲ, ಆ ಥರ ವೆಯ್ಟ್ಲೆಸ್ಸಲ್ಲಿ ಮಾಡಿರೋದು. ಇದಕ್ಕೆ ನೀರು ಹಾಕಂಗಿಲ್ಲ, ನೀರು ಹಾಕಿ ತೊಳೆಯೋದಾಗಲಿ ಅದೆಲ್ಲ ಮಾಡೋ ಹಾಗಿಲ್ಲ. ಏನಿದ್ರು ಇದನ್ನು ಏನಾದರೂ ಧೂಳಾಗಿದ್ದರೆ ಮಾತ್ರ ಬಟ್ಟೆಯಲ್ಲಿ, ಒಣ ಬಟ್ಟೆಲಿ ಒರೆಸ್ಕೋಬೇಕಷ್ಟೇ. ನೀರು ಗೀರೆಲ್ಲ ಹಾಕಿ ರಫಾಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ವೆಯ್ಟ್ಲೆಸ್ ಇದು. ಇದು ಇದಕ್ಕೆ ಪಿಂಕ್ ಕಲರ್ ಲೈಟ್ ತೊಗೊಂಬಂದಿದ್ದೀವಿ, ಸೆಂಟ್ರಿಗೆ ಗೋಲ್ಡ್ ಕಲರ್ ಲೈಟ್ ತೊಗೊಂಬಂದಿದ್ದೀವಿ. ಇದೆಲ್ಲ ಪೇಂಟಿಂಗ್ ಆದಮೇಲೆ ಹಾಕ್ತಾರೆ, ಯಾಕಂದರೆ ಪೇಂಟಿಂಗ್ನ ಮುಂಚೆಗೆ ಹಾಕಿದ್ರೆ ಅದೆಲ್ಲ ಗಲೀಜಾಗುತ್ತೆ ಅಂತೇಳಿ ಪೇಂಟ್ ಆದಮೇಲೆ ಹಾಕ್ತಾರೆ. ಅದೆಲ್ಲ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ ಮೇಲೆ ಅಂತೇಳಿ ಮತ್ತೆ ಇನ್ನೊಂದು ಸತಿ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಆದಮೇಲೆ ಒಂದು ಸತಿ ನೋಡ್ತಾ ಇರ್ರಿ, ತಪ್ಪದೇನೆ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ. ಈ ರೀತಿ ಬಂದಿದೆ ಪಿ ಒ ಪಿ ಡಿಸೈನು. ಫ್ಯಾನ್ಗಳು ಎಲ್ಲ ಆಮೇಲೆ ಹಾಕ್ತಾರೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ಮ ಮನೆಗೆ ಎಷ್ಟಾಯಿತು ವುಡ್ ವರ್ಕಿಂದು ಅಮೌಂಟ್ ಎಷ್ಟಾಯಿತು, ನಾವು ಮಾಡಿಸ್ಬೇಕು, ನಮಗೂ ಹೇಳಿದ್ರೆ ನಮಗೂ ಒಂದು ಐಡಿಯಾ ಬರುತ್ತೆ, ಯಾರು ಮಾಡಿದವರು ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರಿ. ಇವರು ಇವರು ಕಬೋರ್ಡ್ ಮಾಡಿದವರು ಪಟ್ನಾಕ್ನಹಳ್ಳಿ ಅವರು, ನಾಗೇಶ್ ಅಂತ ಹೇಳಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ವಾಟ್ರ್ ಪ್ರೂಫಿಂದಲೇ,
ಹ್ಞೂ, ವಾಟರ್ ಪ್ರೂಫ್ ವುಡ್ಡು.
ಹ್ಞೂ ವಾಟರ್ ಪ್ರೂಫ್ ವುಡ್ಡು. ಇದು ಸ್ವಲ್ಪ ಜಾಸ್ತಿ ಆಗುತ್ತೆ,
ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹ್ಞೂ
ಇನ್ನು ಕಡಿಮೆದು ಬೇಕು ಅಂದರೆ ಮೀಡಿಯಮ್ ಕ್ವಾಲಿಟಿದು, ಕಡಿಮೆದು ಆ ಥರದ್ದು ಇದೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಯಾವುದೇ ಆಗಲಿ ನೀರು ಹಾಕ್ದಂಗೆ ಯೂಸ್ ಮಾಡ್ಕೋಬೇಕು. ಏನಾದರೂ ಗಲೀಜಾಗಿದ್ದರೆ ಬರೀ ಬಟ್ಟೆಲಿ ಒರೆಸ್ಕೋಬೇಕಷ್ಟೆ, ನಾವು ಲೈಫ್ ಲಾಂಗು ಯೂಸ್ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾರಾದರೂ ನಮ್ಮ ಶಿರಾ ಕಡೆಯವರು, ಹಾಗೆ ಹಿರಿಯೂರು ತಾಲೂಕಿನವರು ಯಾರಾದರೂ ಇದ್ದರೆ ಈ ಕಡೆಯವರು ಮಾಡಿಸೋರಾದರೆ ಮಾಡಿಸ್ರಿ. ಇವರು ಕಿಟಕಿ, ಬಾಗಿಲು ಮತ್ತು ಸೋಫಾ ಸೆಟ್ಟು, ಮಂಚಗಳು ಎಲ್ಲ ಪ್ರತಿಯೊಂದು ವುಡ್ ವರ್ಕಿಂದು ಏನಿದೆ ಎಲ್ಲ ಮಾಡಿಕೊಡ್ತಾರೆ. ಯಾರಾದರೂ ಇದ್ದರೆ ಹೇಳಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಸಿಟ್ಟಾಗಲ್ಲ. ನಮ್ಗೆ ಯಾವ ಕೆಲಸ ಬೇಕಿದ್ದರೂ ಈ ಥರ ಹೇಳಿದ್ರೆ ಹಂಗೆ ಮಾಡಿಕೊಡ್ತಾರೆ. ನಾವು ಎಲ್ಲ ಏನು ಹೇಳಿದ್ರೂ ಅವರು ನಮಗಿಲ್ಲ ಅಂತ ಹೇಳಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಕೆಲಸ, ಯಾವುದೂ ಮಿಸ್ಟೇಕ್ ಆಗಿಲ್ಲ. ನಮ್ಮಂಥವ್ರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂಥವ್ರಿಗೆ ತುಂಬ ಚೆನ್ನಾಗಿ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಾರೆ. ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಹಾಗೆ ಅಮೌಂಟ್ ಎಷ್ಟಾಯಿತು ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರಿ. ಇದು ಅಷ್ಟಕ್ಕೂ ಮತ್ತು ಅಡುಗೆ ಮನೆಗೂ, ಹಾಲಿಗೂ, ಟಿ ವಿ ಶೋಕೇಶ್ ಮಾಡಿಸಿದ್ದೀವಲ್ಲ ಅದು, ಮತ್ತು ಎಲ್ಲದಕ್ಕೂ ಸೇರಿ ವುಡ್ ವರ್ಕಿಂದು ಮೂರು ಲಕ್ಷ ಆಯಿತು ನಮ್ಮದು ಅಮೌಂಟು. ಅವರು ಮೂರುವರೆ ಎಷ್ಟು ಕೇಳಿದ್ರು?
ಮೂರುವರೆ ಕೇಳಿದ್ರು, ನಾವು ಮೂರು ಲಕ್ಷಕ್ಕೆ ಮಾತಾಡಿದ್ದೀವಿ. ಹಾಗೆ ಸೋಫಾ ಸೆಟ್ಟನ್ನು ಅವ್ರಿಗೆ ಹೇಳಿದ್ದೀವಿ.
ನಾವು ಒಟ್ಟಿಗೆ ಒಪ್ಪರ್ಸಿದ್ವಿ.
ಇನ್ನು ಗೃಹ ಪ್ರವೇಶ ಆದಮೇಲೆ ಅದು ಬೇರೆ ಸಪ್ರೇಟು ಗೃಹ ಇದು ಸೋಫಾ ಸೆಟ್ಟು. ಇಷ್ಟಕ್ಕೆ ಮಾತ್ರ ಮೂರು ಲಕ್ಷ ಆಗಿದೆ. ಮನೆದೇನಿದೆ ಇದು ಮಂಚ ಮತ್ತು ಕಬೋರ್ಡು, ಟಿ ವಿ ಶೋಕೇಶು ಇದೆಲ್ಲ ಮಾಡಿಸಿರೋದಕ್ಕೆ ಅಡುಗೆ ಮನೆದು ಎಲ್ಲ ಸೇರಿ ಟೋಟಲ್ಲು ಮೂರು ಲಕ್ಷ ಆಗಿದೆ. ಹಾಗೆ ಮನೆದೆಲ್ಲ ಕೇಳ್ತಾ ಇದ್ರಿ ಎಷ್ಟಾಯಿತು ಅಂತೇಳಿ. ಇನ್ನೂ ಮನೆದು ಎಷ್ಟಾಗೈತೆ ಅಂತೇಳಿ ಗೊತ್ತಿಲ್ಲ. ಯಾಕಂದರೆ ಇದು ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಟ್ಟಿರೋದ್ರಿಂದ ಅದು ಅಳತೆ ಮಾಡ್ತಾರೆ. ಇವಾಗೆಲ್ಲ ಆದಮೇಲೆ ಪೇಂಟಿಂಗು ಎಲ್ಲ ಆದಮೇಲೆ ಅಳತೆ ಮಾಡ್ತಾರೆ. ಚದ್ರದ ಲೆಕ್ಕ ಕೊಟ್ಟಿರೋದಲ್ಲ, ಅಳತೆ ಮಾಡಿದ್ದಾದಮೇಲೆ ಟೋಟಲ್ ಅಮೌಂಟ್ ನಾವು ಅವ್ರಿಗೆ ಕೊಟ್ಟ ಮೇಲೆ ಕ್ಲಿಯರಾಗಿ ಹೇಳ್ತೀನಿ. ಇವಾಗಲೇ ಹೇಳಿದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಎಷ್ಟಾಯಿತು ಏನು ಅಂತ. ಇವಾಗ ಟೈಲ್ಸಿಂದ ಎಷ್ಟಾಯಿತು ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತೀರ. ಅದೆಲ್ಲನ ನಾವು ಅಮೌಂಟ್ ಅವ್ರಿಗೆ ಕೊಡ್ತೀವಲ್ಲ ಮೇಸ್ತ್ರಿ ಅವ್ರಿಗೆ, ಅವರೇ ಎಲ್ಲ ತೊಗೊಂಬಂದು ನಾವು ಒಪ್ತವ ಹಾಕ್ತಾರೆ. ಅಮೌಂಟ್ ಅದು ಎಷ್ಟಾಯಿತು ಅಂತ ಗೊತ್ತಿಲ್ಲ. ಇದು ಟೋಟಲ್ ಮನೇದು ಎಷ್ಟಾಯಿತು ಅಂತೇಳಿ ಗೃಹ ಪ್ರವೇಶ ಎಲ್ಲ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾದರೂ ಹೇಳೋದೈತೆ?
ಇನ್ನೇನಿಲ್ಲ.
ಎಲ್ಲರೂ ನಮಗೂ ಒಂದು ಐಡಿಯಾ ಇರುತ್ತೆ, ಹೇಳಿ ಮನೇದು ಎಷ್ಟಾಯಿತು ಅಂತೇಳಿ. ಅದೇ ತುಂಬ ಕಮೆಂಟ್ಗಳು. ಅದಕ್ಕೆ ಎಲ್ಲ ಆದಮೇಲೆ ಮನೇದು ಹೇಳ್ತೀನಿ. ವುಡ್ ವರ್ಕ್ ಯಾಕಂದರೆ ನಮಗಿರೋದ್ರಿಂದ ಅದನ್ನು ಹೇಳ್ತಾ ಇದ್ದೀವಿ. ವುಡ್ ವರ್ಕ್ ಸಪ್ರೇಟ್ ಅಲ್ಲ, ಅದಕ್ಕೇ ಅದನ್ನು ನಾವು ಮಾಡಿಸಿರೋದ್ರಿಂದ ಎಷ್ಟಾಯಿತು ಅಂತ ಹೇಳ್ತಾ ಇದ್ದೀವಿ. ವುಡ್ ವರ್ಕಿಂದು ಎಷ್ಟಾಯಿತು ಅಂತ ಹೇಳಿ ನಾನು ಹೇಳಿದೆ. ಎಲ್ಲ ಅವರೇ ತಗೊಬಂದಿದ್ರು ಮೆಟೀರಿಯಲ್ಸ್ ಎಲ್ಲನ. ವುಡ್ ಆಗಿರ್ಬೋದು, ಶೀಟ್ ಆಗಿರ್ಬೋದು, ಅವು ಕ್ಯಾಂಡಲ್ಲು, ಲಾಕರ್ ಪ್ರತಿಯೊಂದೂ ಎಲ್ಲ ಅವರೇ ತಗೊಬಂದಿದ್ರು. ನಾವು ಒಂದೇ ಸತಿ ಮೂರು ಲಕ್ಷಕ್ಕೆ ಮೆಟೀರಿಯಲ್ಸ್ ಕಾಂಟ್ರಾಕ್ಟು ಒಪ್ಪರಿಸಿದ್ವಿ ವುಡ್ ವರ್ಕಿಂದು. ನಾವೇನೇನು ತಗೊಂಬಂದಿರಲಿಲ್ಲ. ತಗೊಂಬರೋಕ್ಕಾಗಲ್ಲ, ನಮಗೆ ಓಡಾಡೋಕ್ಕಾಗಲ್ಲ ಅಂತ ಹೇಳಿ ಕೆಲಸಗಳು ಇರ್ತಾವಲ್ಲ, ಅದಕ್ಕೇ ಎಲ್ಲ ಅವ್ರಿಗೆ ಒಪ್ಪರಿಸಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.